ಯುನೆಸ್ಕೋದ ಪ್ರಧಾನ ಕಚೇರಿ ಯಾವ ನಗರದಲ್ಲಿದೆ? Option A London, option B Paris, C New York, option D Geneva. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ಯಾರಿಸ್. ಭಾರತೀಯರು ಇಸ್ಲಾಂ ಬಗ್ಗೆ ಹೇಗೆ ಕಲಿತರು? ಆಪ್ಷನ್ ಎ ಯುರೋಪಿಯನ್ ಮಿಷನರಿಗಳಿಂದ, ಆಪ್ಷನ್ ಬಿ ಅರಬ್ ವ್ಯಾಪಾರಿಗಳು ಮತ್ತು ಮುಸ್ಲಿಂ ಆಕ್ರಮಣಗಳಿಂದ, ಆಪ್ಷನ್ ಸಿ ಬೌದ್ಧ ಸನ್ಯಾಸಿಗಳಿಂದ, ಆಪ್ಷನ್ ಡಿ ಚೀನಾದ ಪ್ರವಾಸಿಗಳಿಂದ. ಸರಿಯಾದ ಉತ್ತರ ಆಪ್ಷನ್ ಬಿ ಅರಬ್ ವ್ಯಾಪಾರಿಗಳು ಮತ್ತು ಮುಸ್ಲಿಂ ಆಕ್ರಮಣಗಳಿಂದ. The Indian War of Independence ಒಂದು ಸಾವಿರದ ಎಂಟುನೂರ ಐವತ್ತೇಳು ಪುಸ್ತಕವನ್ನು ಬರೆದವರು ಯಾರು? Option A R C Majumdar, option B Vinayak Damodar Savarkar, option C S B Chaudhuri, option D S N Sen.
ಉತ್ತರ ಆಪ್ಷನ್ ಬಿ ವಿನಾಯಕ ದಾಮೋದರ್ ಸಾವರ್ಕರ್.
ಬಂಗಾಳ ವಿಭಜನೆಯನ್ನು ರದ್ದುಗೊಳಿಸಿದವರು ಯಾರು? Option A Lord Curzon, option B Lord Hardinge, option C Lord Mountbatten, option D Lord Dufferin. ಸರಿಯಾದ ಉತ್ತರ ಆಪ್ಷನ್ ಬಿ ಲಾರ್ಡ್ ಹಾರ್ಡಿಂಜ್. ಭಾರತದಲ್ಲಿ ರಾಷ್ಟ್ರಪತಿ ಸ್ಥಾನವು ಸರಿಸುಮಾರು ಯಾವುದಕ್ಕೆ ಸಮಾನವಾಗಿರುತ್ತದೆ? ಆಪ್ಷನ್ ಎ ಬ್ರಿಟನ್ನ ಪ್ರಧಾನಮಂತ್ರಿ, ಆಪ್ಷನ್ ಬಿ ಅಮೆರಿಕದ ಅಧ್ಯಕ್ಷ, ಆಪ್ಷನ್ ಸಿ ಬ್ರಿಟನ್ನ ರಾಜರಾಣಿ, ಆಪ್ಷನ್ ಡಿ ಫ್ರಾನ್ಸಿನ ಅಧ್ಯಕ್ಷ. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಿಟನ್ನ ರಾಜರಾಣಿ. ಬಿಕಿನಿ ದಿನವನ್ನು ಯಾವ ದೇಶದಲ್ಲಿ ಆಚರಿಸಲಾಗುತ್ತದೆ? Option A America, option B France, option C Marshall ದ್ವೀಪಗಳು, ಆಪ್ಷನ್ ಡಿ ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಷಲ್ ದ್ವೀಪಗಳು. ಯುವ ಬಂಗಾಳ ಚಳವಳಿಯ ನಾಯಕ ಯಾರು? Option A Raja Ram Mohan Roy, B Debendranath Tagore, C Henry Louis Vivian Derozio, option D Ishwar Chandra Vidyasagar.
Option Option
Option C Henry Louis Vivian Derozio.
ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? Option A Maharashtra, option B Uttar Pradesh, option C Rajasthan, option D Madhya Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ್. ಭೂಮಿಯ ಒಳಗಿನ ಮಧ್ಯಭಾಗವು ಯಾವುದರಿಂದ ಮಾಡಲ್ಪಟ್ಟಿದೆ? ಆಪ್ಷನ್ ಎ ಕಲ್ಲುಗಳು, ಆಪ್ಷನ್ ಬಿ ನೀರು, ಆಪ್ಷನ್ ಸಿ ಲೋಹ ಮತ್ತು ನಿಕ್ಕಲ್, ಆಪ್ಷನ್ ಡಿ ಮರಳು. ಸರಿಯಾದ ಉತ್ತರ ಆಪ್ಷನ್ ಸಿ ಲೋಹ ಮತ್ತು ನಿಕ್ಕಲ್.
ಮ್ಯಾಗ್ನೀಷಿಯಂ ಉತ್ಪಾದನೆಯಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಮೊದಲ ಸ್ಥಾನದಲ್ಲಿ ಯಾವ ದೇಶ ಇದೆ? Option A Dakshina Africa, option B China, option C Australia, option D Brazil.
ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ಆಫ್ರಿಕಾ.
ಭಾರತದ ಅತಿ ದೊಡ್ಡ ನದಿ ದ್ವೀಪ ಮಂಜೋಲಿ ಯಾವ ನದಿಯ ಮೇಲೆ ಇದೆ? Option A Ganga, option B Brahmaputra,
Option C Yamuna,
option D Godavari.
ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಹ್ಮಪುತ್ರ.
ಇಂಕಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನು ನೀಡಿದವರು?
Option A Mahatma Gandhi, option B Bhagat Singh, option C Subhash Chandra Bose, option D Jawaharlal Nehru. ಸರಿಯಾದ ಉತ್ತರ ಆಪ್ಷನ್ ಬಿ ಭಗತ್ ಸಿಂಗ್. ನೀಲಿ ಸೇಬು ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A Bharat, option B France, option C New Zealand, option D Nepal. ಸರಿಯಾದ ಉತ್ತರ ಆಪ್ಷನ್ ಸಿ ನ್ಯೂಜಿಲೆಂಡ್. ಕಪ್ಪು ಕಾಗೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ?
Option A Bharat, option B Bhutan, option C Myanmar, option D Bangladesh. ಸರಿಯಾದ ಉತ್ತರ ಆಪ್ಷನ್ ಬಿ ಭೂತಾನ್. ವಿಶ್ವದಲ್ಲೇ ಅತಿ ಶ್ರೀಮಂತ ದೇಶ ಯಾವುದು? Option A Russia, option B America,
Option C Luxembourg,
option D Japan.
ಸರಿಯಾದ ಉತ್ತರ ಆಪ್ಷನ್ ಸಿ ಲಕ್ಸೆಂಬರ್ಗ್.